ಗೌಡ್ರ, ಊರಾನ ಮಂದಿ ಕಲ್ಲ ನಿಮ್ಮ ತೆಲಿಗೆ ಬರಗೊಡದ ಸುಮ್ಮ ಮನೆಗೆ ನಡ್ರಿ. ಈಗಿನ ಕಲಿಗೆ ಹೋದಾಗ ದೇವರು ಎಲ್ಲಿ ಕಾಣಿಸ್ತಾನ್ರಿ? ಎಲ್ಲೈತಿ ದೇವ್ರ?
ತಮ್ಮ, ಈ ಮಾತು ನಿಂದು ಸತ್ಯ ಐತೆ. ಆದ್ರೆ ಕಠೋರವಾಗಿ ನಿರ್ಧಾರ ಬಂದು ತಗೊಂಡ ನಾವು ಗೌಡ್ರ, ದೇವ್ರ ಚೋರ್ಸ್ಲಿಕ್ಕಂದ್ರ ನನ್ನ ರುಂಡ ಕರೆದು ಕೊಡ್ತೀನಿ ಅಂದಾನ. ಅಲ್ಲಿ ಏನೋ ಹೊಳ್ಯಾಗ ಬಾಳಿ ದಿಂಡು ಏನೋ ಕಟ್ಟಿಗೆ ಕಾಣ್ತತಿ ನೋಡು.
ಗೌಡ್ರ, ಹೊಳಿ ಬರತೈತಂದ್ರ ಹೊಳ್ಯಾಗ ಕಟ್ಟಿಗೆ ಆದ್ರ ಬರುವ ತೆಂಗಿನ ಪರಕಿ ಬಾಳೆದಿಂದ ಆದ್ರ ಬರುವಲ್ರಿ. ಮಳಿ ಹೆಚ್ಚಾತಂದ್ರ ಹೊಳಿ ಬರೋದು ಸಹಜ ಗೌಡ್ರ.
ಆದ್ರೂ ದಿನ ಬರುವವರೆಗೆ ಹಿಂದ್ ಬರುವವರೆಗೆ ಪರಕತ್ತು ನೋಡು ತಮ್ಮ.
ಅದಂಗ್ರಿ ಗೌಡ್ರ, ನಾವು ಹೇಳುವ ಮಾತ, ಮಳಿ ಹೆಚ್ಚಾತಂದ್ರ ಹೊಳಿ ಬರೋದು ಸಹಜರ್ಲೆ ಮತ್ತ.
ಏ ಹುಚ್ಚ, ಹೊಳ್ಯಾಗ ಕಾಜಿನ ಕೊಂಬನಾಗ ಏನೋ ಕೋಲ ಮೀಸತ್ ನೋಡೋದು.
ಏನ್ರಿ ಗೌಡ್ರ, ಅಲ್ಲಿ ನಡು ಹೊಳ್ಯಾಗ ಏನೋ ಒಂದು ಬಾಳೆ ದಿಂಡಿನ ಗತೆ ಬರ್ತೈತ್ರಿ.
ಹೊಳಿ ನೋಡೋ ತಮ್ಮ, ಒಂದು ದರ ಆಕ್ರೋಶದಿಂದ ಬರತ್ತ ನೋಡ.
ಗೌಡ್ರ, ಅದೇನ ಐತ್ರಿ? ಏನೋ ಬಾಳೆ ದಿಂಡ ಐತೋ ಏನ ಏನೈತೋ ಕಾಣಿಸುವಂತ. ಇನ್ನೊಂದ್ ಸ್ವಲ್ಪ ಸನಿಯಾದಾಗ ಬರ್ಲಿ.
ಏ ತಮ್ಮ, ಕಾಜಿನ ಕೊಂಬ ಐತ್ ನೋಡು, ಕಾಜಿನ ಕೊಂಬ.
ಗೌಡ್ರ, ಅಲ್ಲೇನೋ ಮಿಂಚಾತೈತಿ, ಅದ್ರ ಮ್ಯಾಗ ಏನ ಒಂದರ ಬಾಳೆ.
ಏ ತಮ್ಮ, ಸರ್ಪನ ಗತ್ಲೆ ಏನ ಕಾಣ್ತದ ನೋಡ್ಲಿ. ಕಾಜಿನ ಕೊಂಬದಾಗ ಸರ್ಪಿನ ಗತ್ಲೆ ಏನ ಕಾಣ್ತದ ನೋಡು. ಸರ್ಪ, ಸರ್ಪ ನೋಡ್ಲೆ, ಸರ್ಪ.
ಗೌಡ್ರ, ಅದು ಹಾವು ಹಾವು ಐತ್ರಿ, ಹಾವ್ರ ಅದ.
ಏ ತಮ್ಮ, ಸರ್ಪಲೇ, ಸರ್ಪ ಐತ್ಲೆ ತಮ್ಮ, ಸರ್ಪ.
ಕಡಸ್ಕೊಂಡ್ ಸಾಕ್ಯಾರ, ದೂರ ಸರಿ ದೂರ.
ಗೌಡ್ರ, ಅಂಜಬೇಡ್ರಿ, ಯಾರು ಹೋಗಬೇಡ್ರಿ, ಓಡಿ ಹೋಗ್ಬೇಡ್ರಿ. ನನ್ನ ತಾಯಿ ಇರೋದ ಸರ್ಪ ರೂಪನ್ಯಾಗ ನಿಮಗೆ ಕಂಡಾಳ್ರಿ. ಹೆದರಬೇಡ್ರಿ, ಅಂಜಿ ಓಡಿ ಹೋಗ್ಬೇಡ್ರಿ, ನಿಂದ್ರಿ.
ದ್ಯಾಮಣ್ಣ, ನಿನ್ನ ತಾಯಿ ಸರ್ಪ ರೂಪದಾಗ ಕಂಡಾಳ. ನಿನಗ ನಾವು ನಿಂದನೆ ಮಾಡಿದೀವಿ, ಹುಚ್ಚ ನನ್ನ ಮಗನ ಅಂತೀವಿ, ಹುಚ್ಚ ದ್ಯಾಮ್ಯ ಅಂತೀವಿ. ಆದ್ರ ನಿನ್ನ ತಾಯಿಗೆ ಈ ಊರುಗೌಡಗ ನಿಜ ರೂಪ ತೋರ್ತಂತೇಳು ದ್ಯಾಮ್ಯ.
ಗೌಡ್ರ, ಸರ್ಪ ರೂಪವನ್ನು ಬಿಟ್ಟು ನಿಜವಾದ ರೂಪ ನಿಮಗೆ ಕಾಣಬೇಕಾದ್ರ ಭಕ್ತಿ ಭಾವ ನಿರ್ಮಲ ಶುದ್ಧ ಮನಸ್ಸಿನಿಂದ ತಾಯಿ ಹತ್ತಿರ ಬೇಡ್ಕೋರಿಪ್ಪ. ಸಾಕ್ಷಾತ್ ತಾಯಿ ನಿಜವಾದ ರೂಪವನ್ನು ತೋರಿಸ್ತಾಳ್ರಿ.
ಅಮ್ಮ ಜಗಜ್ಜನನಿ, ಜಗಜ್ಯೋತಿಯನ್ನು ಬೆಳಗುವ ಮಾತಾಯಿ ನೀನು.